ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.
ಹೇ ಕೃಷ್ಣ, ಹೇ ಯಾದವ, ಹೇ ಸಖೇತಿ ಅಂತ ನಿನ್ನನ್ನು ಗೆಳೆಯ ಅಂತ ಕರಿತಿದ್ದೆ, ಕೃಷ್ಣ ಅಂತ ಕರಿತಾ ಇದ್ದೆ, ಯದುವಂಶದವನೇ ಯಾದವ ಅಂತ ಕರಿತಾ ಇದ್ದೆ. ನಿನ್ನ ಈ ಮಹಿಮೆ ಗೊತ್ತಿಲ್ಲದೆ ಇವನು ಎಷ್ಟೆಷ್ಟೋ ಜನರನ್ನು ಕೊಲ್ಲುವವನು, ಕೊಂದವನು, ಅಂಥವನು ಇದನ್ನು ನೋಡಿ ಭಯ ಪಡ್ತಾನೆ ಅಂತ ಅಂದರೆ ಅದೆಷ್ಟು ಭಯಂಕರವಾಗಿರಬಹುದು ಅಂತ. ಇಷ್ಟು ಭಯಂಕರವಾದದ್ದನ್ನು ನೋಡಿದ ಸಂಜಯ ಹೆದರಲೇ ಇಲ್ವಲ್ಲ, ನಾನು ಹೆದರಿದೆ ಅನ್ನೋ ಮಾತೇ ಆಡಲಿಲ್ಲ ಸಂಜಯ.
ಸೊ ನಾವು ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಗೀತ ಪರ್ವದಲ್ಲಿದ್ದೀವಿ. ಗೀತ ಪರ್ವದಲ್ಲಿ 11ನೇ ಅಧ್ಯಾಯ, ಅದು vishwaroopa darshana yoga. ಈ ಅಧ್ಯಾಯದಲ್ಲಿದ್ದೀವಿ. vishwaroopa darshana ನಡೀತಾ ಇದೆ. ಸೊ ಈಗ ಮಾತು ಕೂಡ ಅಂದರೆ ಆರಂಭ ಆಗಿದೆ ಕೃಷ್ಣನದು. ಸೊ ಕೃಷ್ಣ ಮಾತಾಡ್ತಿರ್ಬೇಕಾದ್ರೆ vishwaroopa darshana ಮುಗೀತಾ ಅಥವಾ ವಿಶ್ವರೂಪ ದರ್ಶನದಲ್ಲಿ ಮಾತಾಡ್ತಾ ಇದ್ದಾನೆ?
vishwaroopa ದರ್ಶನದಲ್ಲೇ ಮಾತಾಡ್ತಾ ಇದ್ದಾನೆ, ಅವನೇ ಮಾತಾಡ್ದ.
ಓ, ಹಾಗೆ ಮಾತಾಡ್ತಾ ಇದ್ದಾನೆ.
ಯಾಕೆಂದರೆ ನೀನು ಯಾರು ಅಂತ ಕೇಳಿದ್ದಲ್ಲ ಅರ್ಜುನ, ನಾನು ಇಂಥವನು ಅಂತ ಹೇಳ್ತಾ ಇದ್ದೆ, ನಾನು ಕೃಷ್ಣ ಅಂತ ಹೇಳಿಲ್ಲ ಅವನು, ನಾನು ಕಾಲ ಅಂತಲೇ ಹೇಳಿ ಅದನ್ನೇ ಹೇಳ್ದ ಅವನು.
ಹಾಂ ಹಾಂ ಹಾಂ, ಓಕೆ ಓಕೆ
ಹಾಗೆ ಹೇಳಿದ ಮೇಲೆ ಸಂಜಯ ಹೇಳ್ತಾನೆ, ಧೃತರಾಷ್ಟ್ರನಿಗೆ ವಿವರಿಸ್ತಾನೆ. ಏತಚ್ಛ್ರುತ್ವ ವಚನಂ ಕೇಶವಸ್ಯ ಕೃತಾಂಜಲಿರ್ವೇಪಮಾನಃ ಕಿರೀಟಿ ನಮಸ್ಕೃತ್ವ ಭೂಯ ಏವಾಹ ಕೃಷ್ಣಂ ಸಗದ್ಗದಂ ಭೀತಭೀತಃ ಪ್ರಣಮ್ಯ. ಕೃಷ್ಣನ ಮಾತನ್ನು ಕೇಳಿ, ಸಂಜೆ ಹೇಳುವಾಗ ಕೃಷ್ಣನ ಮಾತನ್ನು ಕೇಳಿ ಅಂತ ಹೇಳ್ತಾನೆ.
ಓಕೆ. ಹ್ಞೂ.
ಕೃಷ್ಣನ ಮಾತನ್ನು ಕೇಳಿ ಅರ್ಜುನ ಮತ್ತೆ ಕೈ ಜೋಡಿಸಿಕೊಂಡಂತೆ. ಕೃತಾಂಜಲಿ, ಕೈ ಮುಗಿದುಕೊಂಡ. ವೇಪಮಾನಃ ಅಂತ ನಡುಗುತ್ತಾ ಇದ್ದ ಅವನು ಅಂತ. ಅರ್ಜುನ ನಡುಗುತ್ತಾ ಇದ್ದ. ಮತ್ತೆ ನಮಸ್ಕರಿಸ್ತಾನೆ ಕೈ ಮುಗಿದು. ಮತ್ತೆ ಹೇಳ್ತಾನೆ ಅವನಿಗೆ. ಅದು ಹೇಗೆ ಅಂದರೆ ಸಗದ್ಗದಂ ಭೀತಭೀತಃ, ಹೆದರಿದ್ದ ಅಂತ, ಬಹಳ ಹೆದರಿದ್ದ. ಧ್ವನಿ ಇದೆಯಲ್ಲ, ಧ್ವನಿ ಗದ್ಗದವಾಗಿತ್ತು ಅಂತ. ಅಂದರೆ ಧ್ವನಿಯಲ್ಲಿ ಕೂಡ ಭಯ ಕಾಣಿಸ್ತಾ ಇತ್ತು ಅಂತ. ಅಂದರೆ ಅದು ಎಷ್ಟು ಭಯಂಕರವಾದದ್ದು ಅಂದರೆ ಸಾವಿರ ಸಾವಿರ ಜನರನ್ನು ಸಂಹರಿಸಬಲ್ಲ ಅರ್ಜುನ ಹೆದರ್ತಾ ಇದ್ದಾನೆ ಅಂತ. ಈಗ ಎಲ್ಲೋ ರಕ್ತ ಕಂಡ್ರೆ, ಯಾವುದೋ ಸಾವು ಕಂಡ್ರೆ ನಾವು ಹೆದರ್ತೀವಿ ಅಂತ ಇರುತ್ತೆ. ಆದರೆ ಡಾಕ್ಟರ್ಗಳು ಹೆದರಲ್ಲ ಅಂತ, ಅಥವಾ ಪೋಸ್ಟ್ ಮಾರ್ಟಮ್ ಮಾಡುವ ಡಾಕ್ಟರ್ಗಳೇ ಹೆದರಲ್ಲ, ಅಥವಾ ಪೊಲೀಸರಿಗೆ ಭಯ ಆಗಲ್ಲ ಅಂತಿರತ್ತೆ. ನಮಗೆ ಭಯ ಆಗ್ಬಿಡತ್ತೆ ಕಂಡ್ರೆ ಅಂತ ಇರುತ್ತೆ ಅಂತ. ರಕ್ತ ಇದನ್ನು ಕಂಡ್ರೆ ತಲೆ ತಿರುಗಿ ಬೀಳ್ತಾರೆ ಎಷ್ಟೋ ಜನ, ಸಾವನ್ನು ಕಂಡ್ರೆ ಎಷ್ಟೋ ದಿವಸ ಒದ್ದಾಡ್ತಾರೆ ಅಂತೆಲ್ಲ ಇರುತ್ತೆ.
ಸ್ಮಶಾನಗಳಿಗೆ ಹೋದರೆ ಎಷ್ಟೋ ದಿವಸ ರಾತ್ರಿ ಭಯ ಪಟ್ಕೊಂಡು ಹೇಳ್ತಾರೆ, ಹೀಗೆಲ್ಲ ಇರುತ್ತೆ. ಆದರೆ ಅರ್ಜುನ ಹಾಗಲ್ಲ ಅಂತ. ಈಗ ಸಾವನ್ನು ಕಂಡು ಒಬ್ಬ ಯೋಧನಿಗೆ ಭಯ ಆಗಲ್ಲ, ಅವನು ರಣಾಂಗಣದಲ್ಲಿ ಎಷ್ಟು ಸಾವನ್ನು ಕಂಡಿರ್ತಾನೆ ಅಂತ. ಇವನು ಎಷ್ಟೆಷ್ಟೋ ಜನರನ್ನು ಕೊಲ್ಲುವವನು, ಕೊಂದವನು, ಅಂಥವನು ಇದನ್ನು ನೋಡಿ ಭಯ ಪಡ್ತಾನೆ ಅಂತ ಅಂದರೆ ಅದೆಷ್ಟು ಭಯಂಕರವಾಗಿರಬಹುದು ಅಂತ ಇದು ಅಂತ. ಅದರಲ್ಲೂ ಆ ಧ್ವನಿ ನಡುಗತ್ತೆ. ಬರೀ ಭಯ ಅನ್ನೋದು ಮನಸ್ಸಿನಲ್ಲಿ ಮಾತ್ರ ಇಲ್ಲ ಅಂತ. ದೇಹ ನಡುಗ್ತಾ ಇದೆ ಅಂದರೆ ಭಯ ದೇಹದ ಮೇಲೂ ಪರಿಣಾಮ ಬೀರಿದೆ. ಧ್ವನಿ ಎಂದಿನಂತಿಲ್ಲ, ಅವನ ಧೀರಗಂಭೀರ ಧ್ವನಿ ಇಲ್ಲ, ಗದ್ಗದವಾಗಿದೆ ಅದು ಅಂತಂದಾಗ ಭೀತಿ ಅಷ್ಟು ಕೆಲಸ ಮಾಡಿದೆ ಅಂತ. ಅಂದರೆ ಅಷ್ಟು ಹೆದರಿಸದೇ ಇದ್ದರೆ ನಡುಗೋದು, ಧ್ವನಿ ನಡುಗೋದು, ದೇಹ ನಡುಗೋದು ಎಲ್ಲ ಆಗೋದಿಲ್ಲ ಅಂತ ಆ ಪ್ರಮಾಣದಲ್ಲಿ ಅವನು ಹೆದರಿದ್ದಾನೆ. ಅರ್ಜುನ ಹೇಳ್ತಾನೆ, ಸ್ಥಾನೇ ಹೃಷೀಕೇಶ ತವ ಪ್ರಕೀರ್ತ್ಯ ಜಗತ್ಪ್ರಹರ್ಷ್ಯತ್ಯನುರಜ್ಯತೆ ಚ ರಕ್ಷಾಂಸಿ ಭೀತಾನಿ ದಿಶೋದ್ರವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧಸಂಘಾಃ. ನಿನ್ನ ಸಂಕೀರ್ತನೆಯಲ್ಲಿ ಹೀಗಿದೆಯಲ್ಲ ನಿನ್ನ ವಿಶ್ವರೂಪ, ನೀನು ಹೀಗಿದೆ, ಏನೂ ಮಾಡಬಲ್ಲೆ ಅನ್ನೋದಿದೆಯಲ್ಲ, ಇದನ್ನು ಕಂಡಾಗ ಜಗತ್ತಿಗೆ ಏನಾಗತ್ತೆ ಅಂತ ಅವನು ಹೇಳ್ತಾನೆ. ನಿನ್ನ ಪ್ರಕೀರ್ತ್ಯ ಅಂತ, ಕೀರ್ತನೆ ಅಂತ ಹೇಳ್ತೀವಲ್ಲ, ಅದರಿಂದ ಜಗತ್ ಪ್ರಹರ್ಷ್ಯತಿ ಅನುರಜ್ಯತೆ ಚ, ಹೀಗಿರುವ ನಿನ್ನನ್ನೇ ಕಂಡು ಜಗತ್ತು ಸಂತೋಷ ಪಡತ್ತೆ ಮತ್ತು ನಿನ್ನನ್ನು ಪ್ರೀತಿಸತ್ತೆ ಅದು ಅಂತ. ಅಂದರೆ ನೀನಿಷ್ಟು ಭಯಂಕರವಾಗಿದೆಯಾ ಅಂತ ಇದೆಯಲ್ಲ, ಇದನ್ನು ಕಂಡಾಗ ನಿನ್ನ ಭಕ್ತರಾದವರು ಹೆದರಿ ಓಡೋಗೋದಿಲ್ಲ ಅಂತ. ಅವರು ಇದರ ಕುರಿತಾಗಿ ಕೇಳಿ ಅವರು ಖುಷಿ ಪಡ್ತಾರೆ ಮತ್ತು ನಿನ್ನ ಬಗ್ಗೆ ಅವರಿಗೆ ಆಸ್ಥೆ ಮೂಡತ್ತೆ ಅಂತ
ಅಂತ ಅರ್ಜುನ ಹೇಳ್ತಾರದು.
ಹಾಗೆ ಆಗತ್ತಲ್ಲ ಸರ್. ಈಗ ನಾವು ಕುತ್ಕೊಂಡು ವಿಶ್ವರೂಪದ ಬಗ್ಗೆ ಕೇಳ್ತಾ ಹೋದರೆ ವಾವ್ ಅನ್ಸತ್ತೆ, ಹಬ್ಬ ಅನ್ಸತ್ತೆ, ಅವನಿಂದ ನಾವು ಓಡಲ್ಲ. ಈಗ <laughs> ಅದಕ್ಕೇನು ಪ್ರಕೀರ್ತಿ ಅಂತ ಹೇಳ್ತಾನೆ.
ಯಾಕಂದ್ರೆ ನಮ್ಮ ಎದುರುಗಡೆ ಕಂಡಿಲ್ಲ ಅದು.
ಅಂದರೆ ಕೀರ್ತನ ಅಂದರೆ ಹೇಳುವಿಕೆಯಲ್ಲಿ, ಕಂಡಾಗ ಅಲ್ಲ.
ಅಂದರೆ ನಾವು ಕಿವಿಯಿಂದ ಕೇಳ್ತಾ ಇದೀವಿ ಅಷ್ಟೇ.
ಅಲ್ಲ, ಅವನು ಹೇಳಿದ್ದು ಅಷ್ಟೇ, ನಿನ್ನ ಬಗ್ಗೆ ಕೇಳಿದರೆ ಅಂತ. ಪ್ರಕೀರ್ತಿಯ ಇದರ ಬಗ್ಗೆ ಕೇಳಿದರೆ, ಕೀರ್ತನ ಮಾಡಿದರೆ ಖುಷಿ ಪಡ್ತಾರೆ ಜನ, ವಾವ್ ಹೇಗಿದ್ದಾನೆ ಅಂತ. ಈ ಭಯಂಕರ ರೂಪ ಅಂದರೆ ನಮ್ಮ ದೇವರು ಹೆಂಗಿದಾನೆ ನೋಡು ಅಂತ. ಆದರೆ ರಕ್ಷಾಂಸಿ ಭೀತಾನಿ ದಿಶೋದ್ರವಂತಿ, ಅದೇನೇ ರಾಕ್ಷಸರು ಅಂತ. ಈ ರಾಕ್ಷಸರು ಅಂದರೆ ಜನಾಂಗ ಅಲ್ಲ, ಸ್ವಭಾವದವರು. ರಕ್ಷಾಂಸಿ, ಈಗ ಉದಾಹರಣೆಗೆ ಇಲ್ಲಿ ರಾಕ್ಷಸರು ಅಂದ್ರೆ ಅಲ್ಲಿ ಇರೋರು ಮನುಷ್ಯರೇ ಅಲ್ಲಿಗ. ಭೀತಾನಿ ದಿಶೋದ್ರವಂತಿ ಅಂತ ಹೆದರಿ ದಿಕ್ಕು ದಿಕ್ಕಿಗೆ ಓಡ್ತವೆ ಅಂತ. ಸರ್ವೇ ನಮಸ್ಯಂತಿ ಚ ಸಿದ್ಧ ಸಂಗಾಹ, ಸಿದ್ಧ ಪುರುಷರು ಅಂದರೆ ಯೋಗಿಗಳು ನಿನಗೆ ನಮಸ್ಕರಿಸ್ತಾರೆ ಅಂತ. ಅಂದರೆ ಒಬ್ಬ ಯೋಗಿಯಾದವ ಬಾಗುತ್ತಾನೆ, ಒಬ್ಬ ಯೋಗಿಯಾಗದ ಒಬ್ಬ ಭಕ್ತ ಸಾಮಾನ್ಯ ಅಂತಂದರೆ ಅವನೊಂದು ಸಂತೋಷ ಪಡ್ತಾನೆ, ಅವನಿಗೆ ಒಂದಲ್ಲೇನೋ ಒಂದು ಖುಷಿ ಸಿಗತ್ತೆ, ಅವನಿಗೆ ಪ್ರೀತಿ ಹುಟ್ಟತ್ತೆ.
ಓಕೆ.
ಅದೇ ಕೆಡುಕರು ದುಷ್ಟರು ಅಂತ ಯಾರಿದ್ದಾರೆ ಅವರು ಅದರಿಂದ ಓಡ್ತಾರೆ ಅಂತ. ಇಲ್ಲಿ ಹಲವು ಅಂಶಗಳಿವೆ ಈ ಮಾತನ್ನು ಹೇಳುವಾಗ. ಭಗವಂತನ ಜೊತೆಗೆ ಜೀವ ಮತ್ತು ಭಗವಂತ ಒಂದಾಗಿರಬೇಕು, ಒಟ್ಟಾಗಿ ಇರಬೇಕು ಅಂತ. ಅದು ದೂರ ಆಗೋದಿದೆಯಲ್ಲ, ಅದೇ ನಿಜವಾದ ಭಯ ಅಂತ. ಎದುದರ ಮಂತರಂಕುರುತೆ ಅಥತಸ್ಯ ಭಯಂ ಭವತಿ ಅಂತ ಉಪನಿಷತ್ತಿನ ಮಾತು. ನಮ್ಮ ಗುರುಗಳ ರಾಮಭದ್ರಾಚಾರ್ಯ ಪದೇ ಪದೇ ಹೇಳ್ತಾ ಇದ್ರು ಅದನ್ನು. ಭಯ ಅಂದರೆ ಏನು ನಿಜವಾಗಿ ಅಂತ ಪ್ರಶ್ನೆ, ಹೆದರಿಕೆ ಅಂದರೆ ಏನು ಅಂತ. ಈ ಹೆದರಿಕೆ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳುವಾಗ ನಮಗೆ ಭಯ ಯಾವಾಗ ಹೋಗುತ್ತೆ ಅಥವಾ ಭಯ ಯಾವಾಗ ಇರಲ್ಲ ಅಂತ ನೋಡಬೇಕು. ನಮಗೆ ನಮ್ಮ ಮನೇಲಿ ಭಯ ಇರಲ್ಲ, ನಮ್ಮ ಮನೆಯಲ್ಲಿ ಭಯ ಇರಲ್ಲ, ಹೊರಗಡೆ ಭಯ ಇರುತ್ತೆ. ನಮಗೆ ಪರಿಚಿತರ ಜೊತೆಗಿದ್ದಾಗ ಭಯ ಇರಲ್ಲ, ಅಪರಿಚಿತರು ಇದ್ದಲ್ಲಿ ಭಯ ಇರುತ್ತೆ ನಮಗೆ, ಅಲ್ವಾ? ಅಥವಾ ನಮ್ಗೆ ಯಾವುದೋ ಒಂದು ಭಯ ಆಯಿತು ಅಂತ ಅಂದರೆ, ಒಂದು ಮಗುವಿಗೆ ಭಯ ಆಯಿತು ಅಂದರೆ ಅದು ಅಮ್ಮನ ಮಡಿಲಲ್ಲೋ ಅಪ್ಪ ಕೈ ಹಿಡ್ಕೊಂಡಾಗಲೋ ಅದಕ್ಕೆ ಭಯ ಹೋಗುತ್ತೆ, ಭಯ ಆಗತ್ತೆ ಹಿಡ್ಕೋ ಅಂತ ಹೇಳ್ತಾರೆ. ಅಂದರೆ ನಮ್ಮವರ ಜೊತೆಗೆ ನಾವಿದ್ದಾಗ, ಹತ್ತಿರವಿದ್ದಾಗ, ನಮ್ಮವರು ಹತ್ತಿರವಿದ್ದಾಗ ನಮಗೆ ಭಯ ಅಂತ ಇರಲ್ಲ, ಇದ್ದ ಭಯವೂ ಹೋಗತ್ತೆ. ಯಾವಾಗ ಇದು ದೂರ ಆಗತ್ತೋ ಆಗ ಭಯ ಹುಟ್ಟತ್ತೆ.
ಓಕೆ.
ಈ ಅಪರಿಚಿತ ಪರಿಚಿತ ಅನ್ನೋದಕ್ಕೆ ಅರ್ಥ ಏನು ಅಂದರೆ, ಒಬ್ಬ ಮನುಷ್ಯ ನನಗೆ ಗೊತ್ತು ಅಂದರೆ ಅವನು ನನ್ನೊಳಗಿದ್ದಾನೆ ಅಂತ. ಈಗ ನಿಮ್ಮ ಪರಿಚಯ ನನಗಿದೆ ಅಂದರೆ ಅರ್ಥ ಏನು ಅಂದರೆ ನೀವು ನನ್ನೊಳಗಿದ್ದೀರಿ ಅಂತ. ನೀವು ಅಪರಿಚಿತರು ಅಂದರೆ ನೀವು ನನ್ನೊಳಗೆ ಬಂದೇ ಇಲ್ಲ ಅಂತ. ಹೀಗಾಗಿ ಅಪರಿಚಿತ ಅಂತ ಅಂದಾಗ ಭಯ ಹುಟ್ಟತ್ತೆ, ಪರಿಚಿತ ಅಂತಂದಾಗ ಭಯ ಇರಲ್ಲ ಸಹಜವಾಗಿ ಅಂತ. ಆದರೆ ಪರಿಚಿತರನ್ನು ಕಂಡಾಗಲೂ ಭಯ ಆಗತ್ತೆ ಕೆಲವು ಸಲ. ಅದು ಯಾವಾಗ ಭಯ ಆಗತ್ತೆ ಅಂದರೆ ಆ ಪರಿಚಿತ ದೂರ ಆಗಿರ್ತಾನೆ ಅಂತ. ದೂರ ಆಗಿರ್ತಾನೆ ಅಂದರೆ ಏನು ಅಂದರೆ, ನಮ್ಮವರೇ ಯಾರೋ ನಮ್ಮನ್ನು ಹೆದರಿಸ್ತಾ ಇದ್ದಾರೆ ಅಂತ ಅಂದರೆ, ಯಾರನ್ನು ಕಂಡು ಭಯ ಆದ್ರೂ ಆ ಭಯವಾಗುವ ಕ್ಷಣದಲ್ಲಿ ಅವರು ನಮ್ಮವರು ಅಂತ ಅನ್ನಿಸ್ತಾ ಇರಲ್ಲ, ಅವ್ರು ಹೊರಗೆ ಇರ್ತಾರೆ ಅಂತ.
ಹೌದು
ಅದು ಮೇಷ್ಟ್ರು ಹೆದರಿಸ್ಲಿ, ಅದು ತಂದೆ ಹೆದರಿಸ್ಲಿ, ಅದು ತಾಯಿ ಹೆದರಿಸ್ಲಿ, ಅದು ಗೆಳೆಯ ಹೆದರಿಸ್ಲಿ, ಅದು ಬಾಸ್ ಹೆದರಿಸ್ಲಿ, ಅವ್ರ ಜೊತೆಗೆ ಮೊದಲು ಇರುವ ಕ್ಲೋಸ್ನೆಸ್ ಬೇರೆ, ಸಲಿಗೆ ಬೇರೆ. ಅವರಿಂದ ನಾವು ಹೆದರ್ತಾ ಇರುವಾಗ ಸಲಿಗೆಯಿಂದ ದೂರ ಆಗಿರ್ತೀವಿ.
ಹೌದು.
ವ್ಯಕ್ತಿಯಿಂದ ವ್ಯಕ್ತಿಗೆ ಒಂದು ಗ್ಯಾಪ್ ಬಂದಾಗ ಭಯ ಹುಟ್ಟತ್ತೆ.
ಹ್ಞೂ.
ಯಾವುದೋ ವ್ಯಕ್ತಿಯ ಜೊತೆಗೆ ಬಂದು ನಿಂತರೆ ಆ ಭಯ ಕಡಿಮೆ ಆಗುತ್ತೆ. ಯಾರ ಜೊತೆಗೆ ನಿಂತರೂ ಭಯ, ಬದುಕಿನ ಎಷ್ಟೋ ಭಯಗಳನ್ನು ಯಾರೋ ಗೆಳೆಯರ ಜೊತೆಗಿದ್ದಾಗ, ಯಾರೋ ಜೊತೆಗಿದ್ದಾಗ ಭಯ ಇಲ್ಲದೆ ನಿರ್ಭಯವಾಗಿ ಹೋಗ್ತೀವಿ ನಾವು ಅಂತ ಇರತ್ತೆ ಅಂತ. ಇದು ನಾವು ಕಾಣುವ ಕಾನ್ಸೆಪ್ಟ್. ಜೀವ ಜೀವಗಳ ನಡುವೆ ಇರೋದು ಹೀಗೆ ಅಂತ, ಜೀವ ಮತ್ತು ಭಗವಂತನ ನಡುವೆ ಇರೋದು ಹಾಗೆ ಅಂತ ಉಪನಿಷತ್ತು ಹೇಳುತ್ತೆ. ಯದುದರ ಮಂತರಂಕುರುತೆ ಅಥ ತಸ್ಯ ಭಯಂ ಭವತಿ ಅಂತ. ಜೀವಿಗೆ ಯಾವಾಗ ಭಯ ಹುಟ್ಟತ್ತೆ ಅಂದರೆ ಭಗವಂತನ ಜೊತೆಗೆ ಒಂದು ಸಣ್ಣ ಗ್ಯಾಪ್ ಅಂದರೂ ಭಯ ಹುಟ್ಟತ್ತೆ ಅಂತ ಹೇಳುತ್ತೆ.
Okay okay.
ಅವನ ಜೊತೆಗೆ ಸೇರ್ಕೊಂಡಿರಬೇಕು, ಜೀವ ದೇವ ಎರಡು, ಆತ್ಮ ಪರಮಾತ್ಮ ಎರಡು ಸೇರ್ಕೊಂಡಿರಬೇಕು. ಸಣ್ಣ ಗ್ಯಾಪ್ ಅಂತು ಅಂದರೂ ಜೀವ ಭಯ ಪಡ್ತಾ ಹೋಗುತ್ತೆ ಅಂತ. ಸಹಜವಾಗಿ ಜೀವ ಭಯ ಪಡುತ್ತೆ, ನಾವು ಭಯ ಪಡ್ತಲೇ ಇರ್ತೀವಿ. ಯಾಕೆಂದರೆ ಇಲ್ಲೊಂದು ಗ್ಯಾಪ್ ಹುಟ್ಟುಕೊಂಡಿದೆ ಅಂತ, ಇಲ್ಲೊಂದು ಗ್ಯಾಪ್ ಹುಟ್ಟುಕೊಂಡಿದೆ ಅಂತ. ಇಲ್ಲಿ ಸರ್ವೇ ನಮಸ್ಯಂತಿ ಚ ಸಿದ್ಧ ಸಂಗಾಹ ಅಂತ. ಸಿದ್ಧರು ಯಾರಿದ್ದಾರೆ, ಯೋಗಿಗಳಿದ್ದಾರೆ, ಅವರು ನಮಸ್ಕರಿಸ್ತಾ ಇದ್ದಾರೆ. ಇಷ್ಟು ಭೀತಿಯದ್ದನ್ನು ಕಂಡರೂ ಅವ್ರು ಭಯ ಪಡ್ತಾ ಇಲ್ಲ ಅಂತ. ಯಾಕೆಂದರೆ ಅವರಿಗೆ ಈ ಅಂತರ ಇಲ್ಲ. ಯೋಗಿ ಅಂದರೆ ಯಾರು ಅಂದರೆ ನಾವು ಹಿಂದೂ ನೋಡಿದ್ವಲ್ಲ, ಯೋಗ ಅಂದರೆ ಸೇರುವಿಕೆ ಅಂತ, ಯೋಗಿ ಅಂದರೆ ಸೇರಿ ಹೋಗಿರುವವನು ಅಂತ. ಹಾಗಾಗಿ ಅವನಿಗೆ ಅಲ್ಲಿ ಆ ದೂರ ಇಲ್ಲದೆ ಇರೋದ್ರಿಂದ ಭಯ ಇಲ್ಲ ಅವನಿಗೆ ಅಂತ. ಅದೇ ರಕ್ಷಾಂಸಿ ಭೀತಾನಿ ದಿಶೋ ದ್ರವಂತಿ ಅಂತ. ರಾಕ್ಷಸರು ಅಂದರೆ ನಾಶ ಮಾಡೋದಕ್ಕೆ ಹೊರಟವರು, ಕೆಡುಕು ಮಾಡೋದಕ್ಕೆ ಹೊರಟವರು ಅಂತ ಅಂದಾಗ ಅವ್ರಿಗೆ ಭಯ ಆಗತ್ತೆ. ಭಯ ಆದಾಗ ಏನು ಮಾಡ್ತಾರೆ ಅಂದರೆ ದಿಶೋದ್ರವಂತಿ, ದಿಕ್ಕು ದಿಕ್ಕಿಗೆ ಓಡ್ತಾರೆ ಅವರು ಅಂತ. ಅಂದರೆ ಬಂದ ಸಣ್ಣ ಗ್ಯಾಪ್ ಅವರನ್ನು ಇನ್ನಷ್ಟು ಗ್ಯಾಪ್ ಇರುವಂತೆ ಮಾಡಿಬಿಡುತ್ತೆ, ಇನ್ನಷ್ಟು ದೂರ ಮಾಡುತ್ತೆ, ಈ ವ್ಯಕ್ತಿಯ ಸನಿಹದಲ್ಲೇ ಇರದಂತೆ, ಭಗವಂತನ ಸನಿಹದಲ್ಲೇ ಇರದಂತೆ ಮಾಡಿಬಿಡತ್ತೆ ಅಂತ. ಕಸ್ಮಾಚ್ಚತೆ ನನಮೇರನ್ ಮಹಾತ್ಮನ್ ಗರೀಯಸೆ ಬ್ರಹ್ಮಣೋಪ್ಯಾಧಿಕರ್ತ್ರೆ ಅನಂತ ದೇವೇಶ ಜಗನ್ನಿವಾಸ ತ್ವಮಕ್ಷರಂ ಸದಸತ್ ತತ್ಪರಮ್ಯತ್. ಅಲ್ಲ, ಅವ್ರು ಯಾಕೆ ನಿನಗೆ ನಮಸ್ಕಾರ ಮಾಡದೆ ಇರೋದಕ್ಕೆ ಸಾಧ್ಯ ಆಗತ್ತೆ ಅಂತ ಕೇಳ್ತಾನೆ. ಸಿದ್ಧರು ಯೋಗಿಗಳು ಅನ್ನೋರು ನಿನಗೆ ನಮಸ್ಕಾರ ಮಾಡಲೇಬೇಕು, ಯಾಕೆಂದರೆ ಎಲ್ಲರಿಗಿಂತ ದೊಡ್ಡವ ನೀನು ಅಂತ ಆದಾಗ, ಆ ಅನುಭವ ಅವರಿಗೆ ಬಂದಾಗ ಅವರು ನಿನ್ನನ್ನು ನಮಸ್ಕರಿಸೇ ನಮಸ್ಕರಿಸ್ತಾರೆ. ಯಾಕೆಂದರೆ ಸೃಷ್ಟಿಕರ್ತನಿಗೂ ಸೃಷ್ಟಿಕರ್ತ ನೀನು ಅಂತ, ಸೃಷ್ಟಿಕರ್ತನಾದ ಬ್ರಹ್ಮನಿಗೂ ಸೃಷ್ಟಿಕರ್ತ ನೀನು ಅಂತ ಹೇಳಿ ಅವನನ್ನು ನೀನು, ನಿನಗೆ ಅಂತ್ಯ ಇಲ್ಲ, ನೀನು ಎಲ್ಲ ದೇವತೆಗಳ ಒಡೆಯ, ನಿನ್ನ ಜಗತ್ತೆಲ್ಲ ನಿನ್ನಲ್ಲೇ ನೆಲೆ ನಿಂತಿದೆ, ನಿನಗೆ ನಾಶವೇ ಇಲ್ಲ, ತ್ವಮಕ್ಷರಂ ಸತ್ ಅಸತ್ ಅಂತ ಎರಡೇನಿದೆ ಅದನ್ನು ಮೀರಿದವನು ನೀನು ಅಂತ ಅರ್ಜುನ ಹೇಳ್ತಾನೆ ಅವನನ್ನು ನೋಡಿದಾಗ. ಹೀಗೆ ಹೇಳಿದ ಅರ್ಜುನ ಮತ್ತೆ ಮತ್ತೆ ನಮಸ್ಕರಿಸ್ತಾನೆ ಅವನಿಗೆ. ನಿನಗೆ ಎಲ್ಲ ಕಡೆಯಿಂದ ನಮಸ್ಕಾರ, ನಿನಗೆ ಮುಂದಿನಿಂದ ನಮಸ್ಕಾರ, ನಿನಗೆ ಹಿಂದಿನಿಂದ ನಮಸ್ಕಾರ, ನಿನಗೆ ಎಡದಿಂದ ನಮಸ್ಕಾರ, ನಿನಗೆ ಬಲದಿಂದ ನಮಸ್ಕಾರ ಅಂತ ಹೇಳ್ತಾನೆ. ಪುನಃ ಪುನಃ ನಮಃ ಅಂತ ಎಲ್ಲ ಹೇಳ್ತಾನೆ. ಹೇಳಿದವನು ಭಾಳ ಚೆನ್ನಾಗಿರೋ ಅಂಶ ಏನು ಅಂದರೆ, ಒಂದು ಮಾತು ಹೇಳ್ತಾನೆ, ಸಖೇತಿ ಮತ್ವಾ ಪ್ರಸಭಂ ಯದುಕ್ತಂ ಹೇ ಕೃಷ್ಣ ಹೇ ಯಾದವ ಹೇ ಸಖೇತಿ ಅಜಾನತಾ ಮಹಿಮಾನಂ ತವೇದಂ ಮಯಾ ಪ್ರಮಾದಾತ್ ಪ್ರಣಯೇನ ವಾಪಿ. ನಿನ್ನನ್ನು ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ಈಗ ನೀನು ಏನೋ ಆಗಿ ಕಾಣಿಸ್ತಾ ಇದೀಯಾ ಅಂತ. ನಿನ್ನನ್ನು ಏನು ಅಂದ್ಕೊಂಡಿದ್ದೆ ಅಂದರೆ ನನ್ನ ಗೆಳೆಯ ಅಂತ ಅಂದ್ಕೊಂಡಿದ್ದೆ ನೀನು ಎಷ್ಟು ದಿನ, ನೀನು ನನ್ನ ಗೆಳೆಯ ಅಷ್ಟೇ ಅಂತ. ಈ ಗೆಳೆಯ ಅಂತ ಆದಾಗ ನಿನ್ನ ಜೊತೆಗೆ ಒಂದು ಸಲಿಗೆ ಇತ್ತಲ್ಲ, ಏನು ಬೇಕಾದ್ರೂ ಮಾತಾಡ್ತಿದ್ದೆ ನಿನ್ನ ಜೊತೆಗೆ ಅಂತ. ಅಂದರೆ ನಿನ್ನನ್ನು ಅಪಹಾಸ್ಯ, ಗೆಳೆಯ ಅಂತಂದಾಗ ಲೇವಡಿ ಮಾಡ್ತೀವಿ, ಅಸಡ್ಡೆ ಮಾಡ್ತೀವಿ, ಮಾತು ಕೇಳಲ್ಲ, ಅಪಹಾಸ್ಯ ಮಾಡ್ತೀವಿ, ಏನು ಬೇಕಿದ್ರೂ ಮಾಡ್ತೀವಲ್ಲ. ಹೇ ಕೃಷ್ಣ, ಹೇ ಯಾದವ, ಹೇ ಸಖೇತಿ ಅಂತ ನಿನ್ನನ್ನು ಗೆಳೆಯ ಅಂತ ಕರಿತಿದ್ದೆ, ಕೃಷ್ಣ ಅಂತ ಕರಿತಾ ಇದ್ದೆ, ಯದುವಂಶದವನೇ ಯಾದವ ಅಂತ ಕರಿತಾ ಇದ್ದೆ. ನಿನ್ನ ಈ ಮಹಿಮೆ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ. ಮಯಾ ಪ್ರಮಾದಾತ್ ಪ್ರಣಯೇನ ವಾಪಿ. ಪ್ರೀತಿಯಿಂದ ಮಾಡಿದ್ದು ಹೌದು, ಅದು ನಿನ್ನ ಮೇಲೆ ಪ್ರೀತಿಯಿಂದ ಮಾಡಿದ್ದು ಹೌದು, ಆದರೆ ಅದು ಪ್ರಮಾದ ಅಂತ ಒಂದು ತಪ್ಪೊಪ್ಪಿಗೆ ಮಾಡ್ಕೊಳ್ತಾನೆ ಅರ್ಜುನ. ಅಂದರೆ ಇಲ್ಲಿಯವರೆಗೆ ಕಂಡ ಕೃಷ್ಣ ಈಗ ಕಾಣ್ತಾ ಇರೋ ಕೃಷ್ಣ ಬೇರೆ ಅಂತ. ಇಲ್ಲಿಯವರೆಗೆ ಗೆಳೆಯನಾಗಿ ಕಂಡವ ಸಮರ್ಥನಾಗಿ ಕಂಡಿದ್ದಾನೆ, ತನಗಿಂತ ಮೀರಿದವನು ಅಂತ ಗೊತ್ತಿದೆ, ತನಗಿಂತ ಏನು ಪರಾಕ್ರಮಿ ಅಂತ ಗೊತ್ತಿದೆ, ವೀರ ಅಂತ ಗೊತ್ತಿದೆ, ಬುದ್ಧಿವಂತ ಅಂತ ಗೊತ್ತಿದೆ, ಪಂಡಿತ ಅಂತ ಗೊತ್ತಿದೆ. ಹಾಗಾಗಿ ಅವನು ಮಾರ್ಗದರ್ಶಕನಾಗಿ ಅವನನ್ನು ಅಂಗೀಕಾರ ಮಾಡ್ಕೊಂಡಿದ್ದಾನೆ. ಆದರೆ ಇದು ಬೇರೆ ಅಂತ, ಈ ಮಹಿಮೆ ಗೊತ್ತಿಲ್ಲ ಅಂತ. ಅದೆಲ್ಲ ಅದು ತನಗಿಂತ ದೊಡ್ಡವ ಅಂತ ಗೊತ್ತಿದ್ರೂ ಗೆಳೆತನ ಅನ್ನುವ ಕಾರಣದಿಂದ ಅವನ ಜೊತೆಗೆ ಸಹಜವಾಗಿ ವರ್ತಿಸಿದಾನೆ ಅವನು. ಅದು ಈಗ ತಪ್ಪು ಅಂತ ಅನ್ನಿಸ್ತಾ ಇದೆ ಅವನಿಗೆ. ಯಚ್ಚಾವಹಾಸಾರ್ಥ ಮಸತ್ಕೃತೋಸಿ ವಿಹಾರ ಶಯ್ಯಾಸನ ಭೋಜನೇಶು ಏಕೋಥವಾಪ್ಯಚ್ಯುತ ತತ್ಸಮಕ್ಷಂ ತತ್ ಕ್ಷಾಮಯೇ ತ್ವಾಂ ಅಹಮಪ್ರಮೇಯಂ. ಅಪಹಾಸ್ಯ ಮಾಡಿದೆ ನಿನ್ನನ್ನು ಅಂತ, ಅಪಹಾಸ್ಯ ಮಾಡಿದೆ, ಎಷ್ಟೋ ಸಲ ತಮಾಷೆ ಮಾಡಿ ನಕ್ಕಿದ್ದೀನಿ ಅಂತ. ಅಸತ್ಕೃತೋಸಿ ಅಂತ, ನಿನ್ನನ್ನು ಹೇಗೆ ಕಾಣಬೇಕು ಹಾಗೆ ಕಂಡಿಲ್ಲ ನಾನು ಅಂತ. ನಿನ್ನನ್ನು ಬಹಳ ಗೌರವದಿಂದ ಕಾಣಬೇಕಿತ್ತು, ನಿನ್ನನ್ನು ಕೈ ಮುಗಿದ್ಕೊಂಡೇ ಇರಬೇಕಿತ್ತು, ನೀನು ಬಂದಾಗ ದೇವರೇ ಅಂತ ನೋಡಬೇಕಿತ್ತು, ಈ ಥರ ಸತ್ಕಾರ ಮಾಡಲಿಲ್ಲ ಅಂತ. ಅಂದರೆ ಅವನು ನಿಂತ್ಕೊಂಡಿರ್ದ ಇದ್ದ ಕೃಷ್ಣ, ಇವನು ಕುತ್ಕೊಂಡಿದ್ದ, ಅಥವಾ ಹೀಗೆಲ್ಲ ನಡ್ಕೊಂಡಿದ್ದೀನಿ. ವಿಹಾರ ಶಯ್ಯಾಸನ ಭೋಜನೇಶು, ಎಲ್ಲೋ ಸುತ್ತಾ ಇದ್ವಿ, ವಿಹಾರ ಮಾಡ್ತಾ ಇದ್ವಿ ಅಂಥ ಸಮಯದಲ್ಲಿ, ಅಥವಾ ಮಲ್ಕೊಂಡಿರುವಾಗ, ಅಥವಾ ಆಹಾರ ಸ್ವೀಕರಿಸ್ತಾ ಇರುವಾಗ, ಎಲ್ಲ ಸಮಯದಲ್ಲೂ ನಿನ್ನ ಜೊತೆಗೆ ಹೇಗೆ ಹೇಗೋ ವರ್ತಿಸಿದೆ. ನೀನೊಬ್ಬನೇ ಇದ್ದಾಗ ಮತ್ತು ಹಲವು ಜನರ ಎದುರು, ಏಕಃ ಅಥವಾ ಅಪಿ ತತ್ ಸಮಕ್ಷಂ, ಅಂದರೆ ನೀವು ಒಬ್ಬನೇ ಇದ್ದಾಗಲೂ ಇದನ್ನು ಮಾಡಿದ್ದೀನಿ, ಹತ್ತಾರು ಜನರ ಎದುರಿಗೂ ನಿನ್ನನ್ನು ಹಿಂಗೆ ನೋಡಿದ್ದೀನಿ ಅಂತ, ಅಸಡ್ಡೆಯಿಂದ ನೋಡಿದ್ದೀನಿ. ತತ್ ಕ್ಷಾಮಹೇ ತ್ವಾಂ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ ನಾನೀಗ ಅಂತ ಕೇಳ್ತಾನೆ. ಕ್ಷಮೆ ಕೇಳ್ತಾ ಇರೋದ್ರಿಂದ ತಸ್ಮಾತ್ ಪ್ರಣಮ್ಯ ಪ್ರಣಿಧಾಯ ಕಾಯಂ ಪ್ರಸಾದಯೇ ತ್ವಾ ಮಹಮೀಶ ಮೀಢ್ಯಂ ಪಿತೇವ ಪುತ್ರಸ್ಯ ಸಖೇವ ಸಖ್ಯುಃ ಪ್ರಿಯ ಪ್ರಿಯಾಯ ಪ್ರಿಯಾಯಾರ್ಹಸಿ ದೇವ ಸೋಢುಂ. ನನ್ನನ್ನು ಕ್ಷಮಿಸಬೇಕು ನೀನು ಅಂತ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ನೀನು ಕ್ಷಮಿಸಬೇಕು, ನಿನಗೆ ನಮಸ್ಕರಿಸಿ ಕೇಳ್ತಾ ಇದ್ದೀನಿ, ಅಂದರೆ ಸಾಷ್ಟಾಂಗ ಪ್ರಣಾಮ ಮಾಡಿ ಕೇಳ್ತಾ ಇದ್ದೀನಿ, ನನ್ನನ್ನು ಸಹಿಸಿಕೋ ಅಂತ, ನನ್ನ ತಪ್ಪುಗಳನ್ನು ಸಹಿಸಿಕೋ ಅಂತ. ಅದು ಹೇಗೆ ಸಹಿಸಬೇಕು ಅಂತ ಹೇಳ್ತಾನೆ. ಪಿತೇವ ಪುತ್ರಸ್ಯ ಅಂತ. ಈಗ ತಂದೆ ಅಥವಾ ತಾಯಿ, ಮಕ್ಕಳ ಅಪರಾಧಗಳನ್ನು ಕ್ಷಮಿಸ್ತಾರಲ್ಲ ಹಾಗೆ ಅಂತ. ಅಂದರೆ ಮಕ್ಕಳ ಅಪರಾಧಗಳನ್ನು ಅಂದರೆ ಯಾರೋ ಮಾಡಿದರೆ ಅದನ್ನು ಸಹಿಸಲ್ಲ, ಮಕ್ಕಳು ಮಾಡಿದರೆ ಸಹಿಸ್ತಾರೆ ಅಂತ. ಮಕ್ಕಳು ಓದಿತವೆ ಸಣ್ಣಕ್ಕಿದ್ದಾಗ, ಮೈ ಮೇಲೆ ಏನೋ ಮಾಡ್ತವೆ ಅಂತಂದ್ರೂ ತಂದೆ ತಾಯಿಗಳು ಕ್ಷಮಿಸ್ತಾರೆ, ಚಿಕ್ಕವರಿದ್ದಾಗಲೂ ಕ್ಷಮಿಸ್ತಾರೆ, ದೊಡ್ಡವರಾದಾಗಲೂ ಕ್ಷಮಿಸ್ತಾರೆ ಅಂತ. ಹಾಗಾಗಿ ಮಕ್ಕಳು ಮಾಡಿದ ತಪ್ಪು ಅನ್ನೋದು ಕ್ಷಮಾರ್ಹ ಅಂತ, ಚಿಕ್ಕವರಿದ್ದಾಗಲೂ ದೊಡ್ಡವರಿದ್ದಾಗಲೂ ಅಂತ. ಸಖೇವ ಸಖ್ಯುಹು ಅಂತ, ಗೆಳೆತನದಲ್ಲೂ ಹಾಗೆ ಅಂತ. ಗೆಳೆತನದಲ್ಲೂ ಯಾವ ತಪ್ಪಿದ್ರೂ ಅದು ಕ್ಷಮಿಸೋದೆ ಅಂತ. ಅದೇ ಹಾಗೆ ಇರಬೇಕು ಅಂತ, ಹಾಗಿರ್ತಾರೆ ಅಂತ. ಎಲ್ಲ ಕಡೆ ಹೀಗಿರುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ಮಕ್ಕಳು ತಪ್ಪು ಮಾಡಿದ್ರು ಅಂತ ಮಕ್ಕಳಿಂದ ದೂರ ಆಗೋ ತಂದೆನೋ ತಾಯಿನೋ ಇದ್ದಾರೆ, ತಾಯಿ ಕಡಿಮೆ, ತಂದೆ ಇರ್ತಾರೆ. ಆ ಗೆಳೆತನವನ್ನು ಮುರ್ಕೊಂಡಿರ್ತಾರೆ ಏನೋ ಮಾಡಿದ್ರು ಅಂತ. ಪ್ರಿಯ ಪ್ರಿಯ ಪ್ರಿಯಾಯಾರ್ಹಸಿ, ಹಾಗೇನೆ ಸಂಗಾತಿಗಳ ನಡುವೆ ಅಂತ, ಸಂಗಾತಿಗಳ ತಪ್ಪನ್ನು ಕೂಡ ಸಹಿಸ್ತಾರಲ್ಲ, ಹಾಗೆ ನೀನು ನನ್ನನ್ನು ಸಹಿಸಬೇಕು ಅಂತ ಕೇಳ್ಕೊಳ್ತಾನೆ. ಅಂತ ಕೇಳಿದವನು ನನಗೆ ಆ ರೂಪ ತೋರಿಸು ಅಂತ ಕೇಳ್ತಾನೆ. ಇದು ಬೇಡ ಅಂತ ಅವನೇ ಕೇಳಿದ್ದು. ಕೃಷ್ಣ ಸುಮ್ಮನೆ ಇದ್ದ. ನಿನ್ನ ವಿಶ್ವರೂಪ ತೋರಿಸು ಅಂತ ಕೇಳ್ದ. ಆದರೆ ತೋರಿಸುವಾಗಲೇ ಕೃಷ್ಣ ಹೇಳಿದ್ದ, ನಿನ್ನ ಕಣ್ಣಿಗೆ ಇದನ್ನು ನೋಡೋದಕ್ಕಾಗೋದಿಲ್ಲ, ಬೇರೆ ಕಣ್ಣು ಕೊಡ್ತೀನಿ ಅಂತ. ನಿನ್ನ ಕಣ್ಣಿಗೆ ಇದನ್ನು ನೋಡೋದಕ್ಕಾಗೋದಿಲ್ಲ ಅನ್ನೋದರಲ್ಲಿ ಧ್ವನಿ ಕೂಡ ಇದೆ. ನಿನಗೆ ಇದನ್ನು ನೋಡೋದಕ್ಕಾಗೋದಿಲ್ಲ ಅಂತಲೇ ಅರ್ಥ ಅಲ್ವಾ ಅಂತ. ಅಂದರೆ ನೋಡೋಕ್ಕಾಗೋದಿಲ್ಲ ಅಂದರೆ ಅರ್ಥ ಏನು ಅಂದರೆ, ಇದನ್ನು ನೋಡಿ ನಿನಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ, ಭರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಕೆಲವನ್ನ ನೋಡಿದರೆ ಸಹಿಸೋದಕ್ಕಾಗುತ್ತೆ, ಕೆಲವನ್ನ ಸಹಿಸೋದಕ್ಕಾಗೋದಿಲ್ಲ ಅಂತ.
ಹೌದು ಹೌದು
ತುಂಬ ಭಯಂಕರವಾದದ್ದನ್ನು, ತುಂಬ ದುಃಖವನ್ನು, ತುಂಬ ಕಷ್ಟವನ್ನು, ತುಂಬ ಬೆಳಕನ್ನು ಎಲ್ಲ ನೋಡಿದರೆ ನೋಡೋಕ್ಕಾಗಲ್ವಲ್ಲ, ನಮಗೆ ಭರಿಸೋಕ್ಕಾಗೋದಿಲ್ಲ ಅದು ಅಂತ.
ಹೌದು.
ಈಗ ಹಾರ್ಟ್ ವೀಕ್ ಇದ್ದಾಗ ತುಂಬ ದುಃಖ ಆದರೂ ಹಾರ್ಟ್ ಫೇಲ್ಯೂರ್ ಆಗ್ಬೋದು, ತುಂಬ ಸಂತೋಷ ಆದರೂ ಆಗ್ಬೋದು ಅಂತ ಹೇಳ್ತಾರಲ್ಲ, ಹಾಗೆ ಅವುಗಳನ್ನು ಧರಿಸೋದಕ್ಕೆ ಭರಿಸೋದಕ್ಕೆ ಸಾಧ್ಯ ಆಗಬೇಕು ನಮಗೆ. ಕೃಷ್ಣ ಪರ್ಯಾಯವಾಗಿ ಹೇಳಿದ್ದ, ನಿನಗಿದನ್ನು ಭರಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದು. ಆದರೆ ಅದನ್ನು ಹೇಳಿದ್ದು ಹೇಗೆ ಅಂದರೆ, ನಿನ್ನ ಈ ಕಣ್ಣಿಗೆ ನೋಡೋಕ್ಕಾಗೋದಿಲ್ಲ, ದಿವ್ಯ ದೃಷ್ಟಿ ಕೊಡ್ತೀನಿ ಅಂತ. ದಿವ್ಯ ದೃಷ್ಟಿಯನ್ನು ಕೊಟ್ಟ, ಆದರೆ ಮನಸ್ಸು ಅದೇ ಇತ್ತಲ್ಲ ಅರ್ಜುನನದ್ದು ಅಂತ. ಹಾಗಾಗಿ ಅದೇ ಮನಸ್ಸಿನಲ್ಲಿ ನೋಡ್ತಾ ಇದ್ದಾನ ಅವನು. ನೋಡುವ ಕಣ್ಣು ಸಿಕ್ಕಿದೆ, ನೋಡುವ ಮನಸ್ಸಲ್ಲ ಸಿಕ್ಕಿರೋದು.
ಕರೆಕ್ಟ್.
ನೋಡುವ ಮನಸ್ಸು ಸಿಕ್ಕಿದ್ರೆ ಅವನಿಗೆ ನೋಡಿದಾಗ ಸಮಸ್ಯೆ ಆಗ್ತಾ ಇರಲಿಲ್ಲ ಅಂತ. ಪಕ್ಕದಲ್ಲಿ ಸಂಜಯ ಇದ್ದಾನಲ್ಲ, ಇದು ಯಾವ ಸಮಸ್ಯೆ ಸಂಜಯನಿಗೆ ಕಾಡಲಿಲ್ವಲ್ಲ ಅಂತ. ಇಷ್ಟು ಭಯಂಕರವಾದದ್ದನ್ನು ನೋಡಿದ ಸಂಜಯ ಹೆದರಲೇ ಇಲ್ವಲ್ಲ, ನಾನೇ ಹೆದರಿದೆ ಅನ್ನೋ ಮಾತೇ ಆಡಲಿಲ್ಲ ಸಂಜಯ.
ಓಕೆ.
ಈ ವಿಶ್ವರೂಪವನ್ನು ಅವನು ನೋಡಿದಾನಲ್ಲ.
ಹೌದು. ಹಾಂ.
ಧೃತರಾಷ್ಟ್ರನಿಗೆ ಹೇಳುವಾಗ ಅದ್ಭುತವಾದ ರೂಪ ಅಂತ ಹೇಳದನೇ ಹೊರತು ಭಯ ಆಯಿತು ನನಗೆ ಅನ್ನೋ ಮಾತು ಹೇಳಲ್ಲ. ಅರ್ಜುನ ಭಯಗೊಂಡ ಅಂತಲೇ ಅವನು ಹೇಳೋದು ಅಂತ.
ಓಕೆ
ಅಂದರೆ ಸಂಜಯನ ಮನಸ್ಸು ವಿಶ್ವರೂಪವನ್ನು ನೋಡೋದಕ್ಕೆ ಸಿದ್ಧ ಇದೆ, ಅರ್ಜುನಿಗೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋದು ಅಂತ.
ಓಕೆ. ಹ್ಞೂ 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 ಅದನ್ನ ಯಾರು ಹೇಳ್ತಾ ಇದ್ದಾರೆ ಈ ಥರದ ಇದನ್ನ? ಈ ಓಕೆ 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 ಹ್ಞೂ
ಯಾರು ಹೇಳ್ತಾ ಇಲ್ಲ, ನಾವು ಹೇಳ್ಬೇಕಷ್ಟೇ. ಈಗ ಸಂಜಯನ ವರ್ತನೆಯಲ್ಲಿ ಅಂಥದ್ದೇನೂ ಇಲ್ಲ, ಅವ್ನು ಸಹಜವಾಗಿ ಹೇಳ್ತಾ ಇದ್ದಾನಲ್ಲ ಅಲ್ವಾ?
ಹೌದು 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 ಹೌದು.
ಒಂದೊಂದು ಸುಮ್ಮನೆ ಒಂದು ಸುಂದರವಾದ ಗಿಡ ಮರ ಬಳ್ಳಿಗಳನ್ನು ನೋಡಿದಾಗ ಹೇಗೆ ಖುಷಿಯಾಗಿ ಸಮಾಧಾನವಾಗಿ ಹೇಳ್ತೀವೋ, ವಿಶ್ವರೂಪವನ್ನು ಸಂಜಯ ಹಾಗೆ ಹೇಳ್ತಾ ಇದ್ದಾನೆ. ಅವನಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಅರ್ಜುನಲ್ಲಿ ಬದಲಾವಣೆ ಕಂಡಿದೆ ಅಂತ. ಹಾಗಾಗಿ ಆ ಸಂಜಯನ ಮನೋಭಾವ, ಮನಸ್ಥಿತಿ ಅನ್ನೋದು ಎಷ್ಟು ಚೆನ್ನಾಗಿತ್ತು ಅನ್ನೋದು ಗೊತ್ತಾಗತ್ತೆ ಅಂತ.
ಅದ್ರ ಜೊತೆಗೆ ಈಗ ಅರ್ಜುನನಿಗೆ ನೇರವಾಗಿ ಕಂಡಿದೆ,
ಇಲ್ಲ, ಇವನಿಗೂ ನೇರವಾಗಿ ಆಯ್ತಲ್ಲ.
ಇವನಿಗೂ ನೇರವಾಗಿ ಕಂಡಿದೆ.
ಈಗ ದೂರ ಹತ್ತಿರ ಅನ್ನೋದು ವಿಷಯ ಅಲ್ಲ. ಈಗ ಅವನು ಎದುರಿಗೆ ಇದ್ದ ಅರ್ಜುನ, ಇವನು ದೂರದಲ್ಲಿದ್ದ ಅನ್ನೋದೇನು ವ್ಯತ್ಯಾಸ ಇಲ್ಲ. ದಿವ್ಯ ದೃಷ್ಟಿಲಿ ಅಂತಂದಾಗ ಅದು ಇದೇನೇ ಅದು ಅಂತ. ಇವನಿಗೆ ಕಂಡಿದೆಯೋ, ಅರ್ಜುನಿಗೆ ಏನಲ್ಲ ಫೀಲ್ ಆಗಿದೆಯೋ, ಅನುಭವಕ್ಕೆ ಬಂದಿದೆಯೋ, ಅದು ಸಂಜಯನಿಗೆ ಬಂದಿರತ್ತೆ, ಸಂಜಯನಿಗೂ ಬಂದಿರತ್ತೆ ಅಂತ.
ಅರ್ಜುನಿಗೆ ಏನೆಲ್ಲ ಕಂಡಿದೆಯೋ ಅದು.
ಅಂದರೆ ಅದು ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಿಸುತ್ತೆ ಅಂತ ಅಂದರೆ, ಪದೇ ಪದೇ ಹೇಳೋದು ಅದನ್ನು. ಅಂದರೆ ಜನ ಒಂದು ತಪ್ಪು ತಿಳುವಳಿಕೆ ತುಂಬಿಕೊಂಡಿದಾರಲ್ಲ, ಅದಕ್ಕಾಗಿ ಮತ್ತೆ ಮತ್ತೆ ತರೋದಿದು. ಸಂಜಯ ಅನ್ನೋವನೊಬ್ಬ ಸಾಮಾನ್ಯ ಅಂತ ಮಹಾಭಾರತದಲ್ಲಿ. ಸಂಜಯ ಅದು ದೊಡ್ಡ ಋಷಿ ಅಲ್ಲ, ಸಂಜಯ ಒಬ್ಬ ದೊಡ್ಡ ರಾಜಕುಮಾರ ಅಲ್ಲ, ಒಬ್ಬ ರಾಜ ಅಲ್ಲ. ಯಾರು ಅಂದರೆ ಒಬ್ಬ ಸೂತ ಜಾತಿಗೆ ಸೇರಿದವನು. ಅವನ ಕೆಲಸಗಳೇನಿರುತ್ತೆ ಅಂದರೆ ರಥ ಹೊಡೆಯೋದು, ಇನ್ನೊಂದು ರಾಜನಿಗೆ ಒಂದು PA ಥರನೋ ಅಸಿಸ್ಟೆಂಟ್ ಥರನೋ ಇರೋನು. ಅವನೇನು ರಾಜನ ಸಂಪೂರ್ಣವಾದ ಇದೂ ಅಲ್ಲ ಧೃತರಾಷ್ಟ್ರನಿಗೆ. ಆ ಗುಂಪಿನಲ್ಲಿ ಒಬ್ಬ ಸ್ವಲ್ಪ ಹೆಚ್ಚು ಆತ್ಮೀಯನಾದವನವನು. ಅಂತಹ ಸಂಜಯ ಅದು ಎಷ್ಟು ಸಾಧನೆಯ ಎತ್ತರಕ್ಕೆ ಏರದವನು ಅಂತ ಅಂದರೆ, ಅವನು ಯಾವಾಗ ತಪಸ್ ಮಾಡ್ದ, ಅವನಿಗೆ ಯಾರು ಪಾಠ ಮಾಡಿದ್ರು, ಅವನು ಎಲ್ಲಿ ಕಲ್ತ ಅನ್ನೋದು ಯಾವುದನ್ನೂ ಮಹಾಭಾರತ ಹೇಳೋದಿಲ್ಲ ಸಂಜಯನ ಕುರಿತು. ಇಷ್ಟೇ ಘಟನೆಗಳು, ಅವನು ಯಾರು ಅಂತ ಹೇಳೋದಿಲ್ಲ. ಗಾವಲ್ಗಣಿ ಅಂತ ತಂದೆ ಹೆಸರು ಎಲ್ಲೋ ಒಂದು ಕಡೆ ಇಂಥವನ ಮಗ ಅಂತ ಒಂದು ಬರುತ್ತೆ ಬಿಟ್ಟರೆ ಅವನ ಬಗ್ಗೆ ಏನು ಪರಿಚಯ ಕೊಡೋದಿಲ್ಲ. ಆದರೆ ಅಂತಹ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾದವ, ಅರಮನೆಯ ಒಬ್ಬ ಉಳಿಗದವ ಅಂತ ಕರಿಬೇಕು. ಜಾತಿ ಅಂತ ತಗೊಂಡ್ರೆ ಇವತ್ತು ನಾವು ಕೆಳಜಾತಿ ಅಂತ ಅಂತೀವಲ್ಲ, ಆ ಥರದವ. ಅವತ್ತು ಆ ಥರ ಭಾವ ಇರಲಿಲ್ಲ. ಅಂಥವನು ಒಬ್ಬ ದೊಡ್ಡ ಋಷಿಯ ಮಟ್ಟದಲ್ಲಿ ಒಂದು ಸ್ವಲ್ಪವೂ ವಿಚಲಿತ ಆಗದೆ ಅಷ್ಟು ಸಾಧ್ಯತೆಗಳು ಇತ್ತು ಅನ್ನೋದಿದೆಯಲ್ಲ, ಅದು ಇವುಗಳೆಲ್ಲ ಬೇರೆ, ಅದು ಬೇರೆ ಅನ್ನೋದನ್ನು ಹೇಳುತ್ತೆ ಅಂತ, ಅದು ಬೇರೆ ಅನ್ನೋದನ್ನು ಹೇಳುತ್ತೆ ಅಂತ.
ಎಸ್ ಎಸ್
ಅದೃಷ್ಟಪೂರ್ವಂ ಹೃಷಿತೋಸ್ಮಿ ದೃಷ್ಟ್ವಾ ಭಯೇನ ಚ ಪ್ರವ್ಯಥಿತಂ ಮನೋಮೆ. ಎರಡು ಭಾವ ಆಡ್ತಾ ಇದೆ ಅಂತ ಹೇಳ್ತಾನೆ ಅರ್ಜುನ. ಇಲ್ಲಿಯವರೆಗೆ ಕಾಣದ್ದು ಇದು ಅದೃಷ್ಟಪೂರ್ವ, ದೃಷ್ಟಪೂರ್ವ ಅಲ್ಲ, ಮೊದಲು ಕಂಡಿದ್ದಲ್ಲ ಇದು. ಸಂತೋಷವೂ ಆಗಿದೆ, ಮನಸ್ಸು ಅರಳಿರೋದು ಹೌದು, ಆದರೆ ಮನಸ್ಸಿಗೆ ಭಯವೂ ಆಗಿದೆ ಅಂತ ಉಭಯ ಭಾವ ಕಾಡ್ತಾ ಇದೆ ಅವನನ್ನು. ಅಂದರೆ ಇಂತಹ ಒಂದು ಅದ್ಭುತವನ್ನು, ವಿಸ್ಮಯವನ್ನು, ಮಹಿಮೆಯನ್ನು ಕಂಡಿದ್ದಾನೆ ಅರ್ಜುನ. ಅದೆಲ್ಲೋ ಒಂದು ಕಡೆ ಒಂದು ಖುಷಿ ಕೊಟ್ಟಿದೆ, ಆದರೆ ಇನ್ನೊಂದು ಕಡೆಗೆ ಭಯವೂ ಆಗ್ತಾ ಇದೆ ಅಂತ. ಈ ಎರಡು ಇದು ಕಾಡ್ತಾ ಇದೆ ಅವನಿಗೆ. ಆದರೆ ಎರಡೂ ಕಾಡ್ತಾ ಇದೆ ಅಂತ ಅಂದಾಗ ಪೂರ್ಣ ನೆಮ್ಮದಿಯದ್ದಲ್ಲ ಅದು ಅಂತ. ಅದರಿಂದ ತದೇವ ಮೇ ದರ್ಶಯ ದೇವರೂಪಂ ಪ್ರಸೀದ ದೇವೇಶ ಜಗನ್ನಿವಾಸ, ನನಗೆ ಆ ಅದಿದೆಯಲ್ಲ, ಆ ರೂಪ ಇದೆಯಲ್ಲ, ಅದನ್ನು ತೋರಿಸು ಅಂತ. ಅಂದರೆ ಇಷ್ಟು ದಿನ ನಾನು ಯಾವ ರೂಪದಲ್ಲಿ ನಿನ್ನನ್ನು ನೋಡ್ತಾ ಇದ್ನೋ ಅದನ್ನು ತೋರಿಸು ಅಂತ.
ಅಂದರೆ ಪ್ರಸನ್ನವದನ ಆ ಥರನ?
ಅಲ್ಲ, ನೀನು ಕೃಷ್ಣ ಆಗು ಅಂತ ಮೊದಲಿನ ಥರ.
ಓ, ಕೃಷ್ಣ ಆಗು ಅಂತ. ಓಕೆ.
ಅಲ್ಲಿ ವದನ ಬದಲಾಗಬೇಕು ಅಂತ ಅಲ್ವೇ ಅಲ್ಲ, ಅದು ಸುದ್ದಿಯೇ ಬೇಡ ಅಂತ. ನಿನ್ನ ವಿಶ್ವರೂಪ ನೀನು ಏನಾದರೂ ಹಾಕ್ಕೊಂಡಿರೋ ನನಗಷ್ಟೇ, ನನಗೆ ನಾನು ಕೃಷ್ಣ ಆಗಿರು ಅಂತ.
ಹ್ಞೂ ಹ್ಞೂ
ಅದೇ ಕಿರೀಟ, ಗದೆ, ಚಕ್ರ ಅದೆಲ್ಲ ಹಿಡಿದು ಇರುವ ಚತುರ್ಭುಜನಾದ ಒಂದು ರೂಪ ಇದೆಯಲ್ಲ, ಅದನ್ನು ತೋರಿಸು ಅಂತ. ಅಂದರೆ ಕೃಷ್ಣನಾಗಿ ಅಂತ ಒಂದು, ಅದು ಒಂದು. ಇನ್ನೊಂದು ವಿಷ್ಣುವಿನ ರೂಪ ಒಂದಿದೆಯಲ್ಲ, ನೀವು ಹೇಳಿದ ಪ್ರಸನ್ನವಾದ ರೂಪ ಅಂತಿದೆಯಲ್ಲ, ಅದನ್ನು ಕೇಳ್ತಾನೆ. ಕಿರೀಟಿನಂ ಗದಿನಂ ಚಕ್ರಹಸ್ತಂ ಇಚ್ಛಾಮಿ ತ್ವಾಂ ದ್ರಷ್ಟುಮಹಂ ತಥೈವ ತೇನೈವ ರೂಪೇಣ ಚತುರ್ಭುಜೇನ ಸಹಸ್ರ ಬಾಹೋ ಭವ ವಿಶ್ವಮೂರ್ತೆ ಅಂತ. ಕೃಷ್ಣನಾಗಿ ಕಾಣಿಸ್ಗೋ, ಅಲ್ಲ ಅಂತಂದರೆ ಈ ವಿಶ್ವರೂಪ ಬೇಡ ನನಗೆ, ನಿನ್ನನ್ನು ವಿಶ್ವರೂಪದಲ್ಲಿ ನೋಡಬೇಕು ಅಂತನ್ನಲ್ಲ, ಇದು ಬೇಡ, ಈ ಸಂಹಾರದ ರೂಪ ಬೇಡ. ಮತ್ತೇನು ಬೇಕು ಅಂದರೆ ಒಂದು ಶ್ರೀಮನ್ನಾರಾಯಣನ ಒಂದು ರೂಪ ಅಂತ ಒಂದಿದೆಯಲ್ಲ, ನಿನ್ನ ಮೂಲ ರೂಪ ಅಂತ. ಏನಂದರೆ 4 ಕೈಗಳು ನಿನಗೆ, ಈಗ 1000 ಕೈಗಳಿವೆ, ಈ 1000 ಕೈ ನೋಡೋಕ್ಕಾಗೋದಿಲ್ಲ, ಚತುರ್ಭುಜನಾಗಿ ಕಾಣಿಸ್ಕೋ ಅಂತ. ಒಂದು ಕಿರೀಟ ಧರಿಸಿ, ಪೀತಾಂಬರ ತೊಟ್ಟು, ಒಂದು ಕೈಯಲ್ಲಿ ಗದೆ, ಒಂದರಲ್ಲಿ ಚಕ್ರ, ಶಂಖ, ಇದನ್ನು ಹಿಡಿದುಕೊಂಡು ಇರೋದಿದೆಯಲ್ಲ, ಅದನ್ನು ತೋರಿಸು, ಅದು ಆದೀತು ಅಂತ. ಅದು ನನಗೆ ಏನು ನೆಮ್ಮದಿ ಕೊಡತ್ತೆ ಅಂತ. ಪ್ರಾಯಶಃ ಅರ್ಜುನ ಕೇಳುವಾಗ ಆ ರೂಪ ಕಾಣಿಸುತ್ತೆ ಅಂತ ಅನ್ಕೊಂಡಿದ್ನೋ ಏನೋ ಅಂತ.
ಹ್ಞೂ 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 ಹೌದು, ನಾವೆಲ್ಲರೂ ಹಾಗೆ ಅಂದ್ಕೊಂಡಿದ್ದೆ ಅರ್ಜುನ್ ಅಂತಾರನೆ.
ಹಾಂ,
ಅಂದರೆ ಅದು ಏನು ವಿಶ್ವರೂಪ ಇದೆ, ಅದು ಪ್ರಸನ್ನ ರೂಪ ಅಂತಲೇ ನಾವೆಲ್ಲರೂ ಅಂದ್ಕೊಂಡಿದ್ದು, ಭಾಳಷ್ಟು ಜನ ಅಂದ್ಕೊಂಡಿದ್ದು ಅನ್ಸುತ್ತೆ. ಅದು ಆ ಥರ ರೂಪ ಅಂತ ನಮ್ಗೆ ಗೊತ್ತಿರಲಿಲ್ಲ. ಹೀಗಾಗಿ ಅರ್ಜುನ ಸಹಜವಾಗಿ ಈ ರೂಪ ಕೇಳಿದಾನೆ ಈಗ.
ಹಾಗೆ ಎಲ್ಲ ವಿಷಯದಲ್ಲೂ ಅರ್ಜುನ ನಮ್ಮನ್ನು ಪ್ರತಿನಿಧಿಸ್ತಾನೆ.
ಹೌದು ಹೌದು ಹೌದು. ಮಹಾಭಾರತ ರಹಸ್ಯಗಳಲ್ಲಿ ನಾವು vishwaroopa darshana ನೋಡಿದ್ವಿ. ಇನ್ನೂ ಒಂದು ಮುಖನೂ ಕೂಡ ನೋಡಿದ್ವಿ ಕೃಷ್ಣಂದು. ಸೊ ಇದೆಲ್ಲವನ್ನು ಹೇಳ್ಕೊಟ್ಟಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಸರ್ ತುಂಬ ತುಂಬ ಧನ್ಯವಾದಗಳು ನಿಮಗೆ, ನಮ್ಮ ಜೊತೆ ಈ ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ.
ನಮಸ್ತೆ.
ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು, ಪ್ರಶ್ನೆಗಳು, ಅನುಮಾನಗಳೇನೇ ಇದ್ರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದನ್ನು ಲೈಕ್ ಬಟನ್ ಏನಿರುತ್ತೆ ಅದನ್ನು ದಯವಿಟ್ಟು ಪ್ರೆಸ್ ಮಾಡಿ, ಮತ್ತು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಬಟನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ನಮ್ಮ ಇಬ್ಬರು ಸ್ಪಾನ್ಸರ್ಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮ. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು SAPTHAM TAILA, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.